Hi hello friends, Vikas Cini ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ವಿಕಾಸ್ ಸಿನಿ ಸ್ಟುಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಈ ದಿವಸ ಐಶ್ವರ್ಯ ನಾಗ್ ಅವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅವರು ಮೊದಲನೇದಾಗಿ ನೀನೇ ನೀನೇ ಎಂಬ ಚಲನಚಿತ್ರದಿಂದ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಅದು 2008ರಲ್ಲಿ ತೆರೆಕಂಡಿತು. ಎರಡನೇ ಚಿತ್ರ ದರೋಡೆ, ಇದು 13/6/2008ರಲ್ಲಿ ತೆರೆ ಕಾಣಿತು. ಮೂರನೇ ಚಿತ್ರ ಜಾಲಿ ಡೇಸ್ 23/1/2009ರಲ್ಲಿ ತೆರೆ ಕಾಣಿತು. ನಾಲ್ಕನೇ ಚಿತ್ರ ಬುರುಡಿ 10/12/2010ರಲ್ಲಿ ತೆರೆಕಂಡ ಈ ಚಿತ್ರ ತೆಲುಗು ಚಿತ್ರವಾಗಿದೆ. ಐದನೇ ಚಿತ್ರ ಕಾಳ್ಮಂಜ 4/2/2011ರಲ್ಲಿ ತೆರೆ ಕಾಣಿತು. ಆರನೇ ಚಿತ್ರ ವಿಘ್ನ, ಇದು 2012ರಲ್ಲಿ ಪ್ರಾರಂಭವಾಗಿ ಇದೆ. ಏಳನೇ ಚಿತ್ರ ಜಿದ್ದಿ 22/3/2013ರಲ್ಲಿ ತೆರೆ ಕಂಡಿದೆ. ಎಂಟನೇ ಚಿತ್ರ ಚೆಲ್ಲಾಪಿಲ್ಲಿ 5/5/2013ರಲ್ಲಿ ತೆರೆಕಂಡ ಈ ಚಿತ್ರ. ಒಂಬತ್ತನೇ ಚಿತ್ರ ಲೂಜ್ಗಳು 26/7/2013ರಲ್ಲಿ ತೆರೆ ಕಾಣಿತು. ಹತ್ತನೇ ಚಿತ್ರ ವಸುಂಧರ 31/1/2014ರಲ್ಲಿ ತೆರೆಕಂಡು ಇದು ಫ್ಲಾಪ್ ಆಯಿತು. 11ನೇ ಚಿತ್ರ ಮುದ್ದು ಮನಸೆ 1/5/2015ರಲ್ಲಿ ತೆರೆ ಕಾಣಿತು. 12ನೇ ಚಿತ್ರ ಜಾತ್ರೆ 11/12/2015ರಲ್ಲಿ ತೆರೆ ಕಾಣಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇವೆಲ್ಲ ಐಶ್ವರ್ಯ ನಾಗ್ ಅವರು ಅಭಿನಯಿಸಿರ್ತಕ್ಕಂಥ ಚಲನಚಿತ್ರಗಳು. ಇವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೀರೋಯಿನಿಯಾಗಿ ಇನ್ನೂ ಹೆಚ್ಚು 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 ಚಿತ್ರಗಳಲ್ಲಿ ನಟಿಸಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.